ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಮತ್ತಷ್ಟು ರೋಚಕ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕೂಡ ಕ್ಲಿಕ್.
ನಮಸ್ಕಾರ ಸ್ನೇಹಿತರೆ, Divine Kannada ಚಾನೆಲ್ಗೆ ಸ್ವಾಗತ. ಸಂಖ್ಯಾಶಾಸ್ತ್ರ ಅಥವಾ ನ್ಯೂಮರಾಲಜಿ ಪ್ರಕಾರ ಜಗತ್ತಿನಲ್ಲಿ ಎರಡು ಸಂಖ್ಯೆಗಳಿವೆ. ಇವುಗಳನ್ನು ಕಂಡರೆ ಜನರಿಗೆ ಒಂದು ರೀತಿಯ ಭಯ, ಆತಂಕ ಮತ್ತು ಕುತೂಹಲ. ಆ ಸಂಖ್ಯೆಗಳೇ 4 ಮತ್ತು 8. ನೀವು ಯಾವುದೇ ತಿಂಗಳ 4, 13, 22 ಅಥವಾ 31ನೇ ತಾರೀಕಿನಂದು ಹುಟ್ಟಿದ್ದೀರಾ? ಹಾಗಾದ್ರೆ ನಿಮ್ಮ Moolank 4. ಅಥವಾ ನೀವು ಯಾವುದೇ ತಿಂಗಳ 8, 17 ಅಥವಾ 26ನೇ ತಾರೀಖಿನಂದು ಹುಟ್ಟಿದ್ದೀರಾ? ಹಾಗಾದ್ರೆ ನಿಮ್ಮ Moolank 8. ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಜೀವನದ ಕನ್ನಡಿ. ನಿಮ್ಮ ಮನಸ್ಸಿನಲ್ಲಿರುವ ನೋವು, ನೀವು ಪಡುತ್ತಿರುವ ಕಷ್ಟ ಮತ್ತು ಯಾರಿಗೂ ಹೇಳಿಕೊಳ್ಳಲಾಗದ ಒಂಟಿತನ, ಇವೆಲ್ಲದಕ್ಕೂ ಇಂದು ನಾನು ಉತ್ತರ ಕೊಡಲಿದ್ದೇನೆ. ಈ ಸಂಖ್ಯೆಗಳು ಕೆಟ್ಟದ್ದಲ್ಲ, ಆದರೆ ಇವುಗಳು ಕರ್ಮದ ಸಂಖ್ಯೆಗಳು. ಇವರು ಪಡುವ ಕಷ್ಟ ಬೇರೆ ಯಾರಿಗೂ ಅರ್ಥವಾಗುವುದಿಲ್ಲ. ಹಾಗಾದ್ರೆ ಬನ್ನಿ, Moolank 4 ಮತ್ತು 8ರ ರಹಸ್ಯ ಪ್ರಪಂಚಕ್ಕೆ ಹೋಗೋಣ. ಇವರು ಏಕೆ ಇಷ್ಟು ಹೋರಾಟ ಮಾಡಬೇಕು ಮತ್ತು ಇವರ ಯಶಸ್ಸಿನ ಗುಟ್ಟೇನು, ಎಲ್ಲವನ್ನೂ ವಿವರವಾಗಿ ತಿಳಿಯೋಣ. ಭಾಗ 1, Moolank 4, ರಾಹುವಿನ ಪ್ರಭಾವ, ಊಹಿಸಲಾಗದ ಜೀವನ. ಮೊದಲು Moolank 4ರ ಬಗ್ಗೆ ಮಾತನಾಡೋಣ. ನಾಲ್ಕನೇ ಸಂಖ್ಯೆಯ ಅಧಿಪತಿ ರಾಹು. ರಾಹು ಅಂದರೆ ಯಾರು? ರಾಹು ಒಂದು ಗ್ರಹವಲ್ಲ, ಅದು ಹೊಗೆ, ನೆರಳು ಮತ್ತು ಮಾಯೆ. Moolank 4ರವರ ಜೀವನ ಯಾವಾಗಲೂ ಹಾವೇರಿ ಏಣಿ ಆಟದಂತಿರುತ್ತದೆ. ಇವರ ಜೀವನದಲ್ಲಿ ಯಾವುದೂ ಕೂಡ ಸರಳ ರೇಖೆಯಲ್ಲಿ ಹೋಗುವುದಿಲ್ಲ. 1. ಅನಿರೀಕ್ಷಿತ ಘಟನೆಗಳು, ಸಡನ್ ಇವೆಂಟ್ಸ್. 4ರವರ ಜೀವನದಲ್ಲಿ ಎಲ್ಲವೂ ಸಡನ್ ಆಗಿ ನಡೆಯುತ್ತದೆ. ಸಡನ್ ಆಗಿ ಕೆಲಸ ಸಿಗುತ್ತದೆ, ಸಡನ್ ಆಗಿ ಕೆಲಸ ಹೋಗುತ್ತದೆ. ಇದ್ದಕ್ಕಿದ್ದ ಹಾಗೆ ಶ್ರೀಮಂತರಾಗುತ್ತಾರೆ. ಒಂದು ಸಣ್ಣ ತಪ್ಪು ನಡೆದರೆ ಮತ್ತೆ ಕೆಳಗೆ ಬೀಳುತ್ತಾರೆ. ಇವರಿಗೆ ನಾಳೆ ಏನಾಗುತ್ತದೆ ಎಂದು ಊಹಿಸಲು ಕೂಡ ಸಾಧ್ಯವಿರುವುದಿಲ್ಲ. ಈ ಅನಿಶ್ಚಿತತೆಯೇ ಇವರ ದೊಡ್ಡ ಶತ್ರು. 2. ತಪ್ಪು ತಿಳುವಳಿಕೆ, ಮಿಸ್ಅಂಡರ್ಸ್ಟುಡ್ ಬೈ ಎವ್ರಿವನ್. ಇದು 4ರವರ ಅತಿದೊಡ್ಡ ನೋವು. ಇವರು ಮನಸ್ಸಿನಲ್ಲಿ ಕೆಟ್ಟದ್ದನ್ನು ಇಟ್ಟುಕೊಂಡಿರುವುದಿಲ್ಲ, ನೇರವಾಗಿ ಮಾತನಾಡುತ್ತಾರೆ. ಆದರೆ ಇವರ ಮಾತು, ಇವರ ನಡವಳಿಕೆ ಮನೆಯವರಿಗೂ ಮತ್ತು ಸ್ನೇಹಿತರಿಗೂ ಅರ್ಥವಾಗುವುದಿಲ್ಲ. ಇವರು ಒಳ್ಳೆಯದನ್ನೇ ಮಾಡಲು ಹೋದರೂ ಜನ ಇವರನ್ನು ತಪ್ಪು ತಿಳಿಯುತ್ತಾರೆ. ಕುಟುಂಬದಲ್ಲಿ ಇವರು ಯಾವಾಗಲೂ ಬ್ಲ್ಯಾಕ್ ಶೀಪ್ ತರಹ ಫೀಲ್ ಮಾಡುತ್ತಾರೆ. ನನ್ನನ್ನು ಯಾರೂ ಅರ್ಥ ಮಾಡಿಕೊಳ್ಳುವುದಿಲ್ಲವಲ್ಲ ಎಂಬ ಕೊರಗು ಇವರನ್ನು ಕಾಡುತ್ತಲೇ ಇರುತ್ತದೆ. 3. ವಿರೋಧಿಗಳು ಮತ್ತು ಒಳಸಂಚು, ಹಿಡನ್ ಎನಿಮೀಸ್. ರಾಹು ತಲೆ ಮಾತ್ರ ಇರುವ ಗ್ರಹ. ಹೀಗಾಗಿ ಇವರು ಬುದ್ಧಿವಂತರು, ಆದರೆ ಇವರ ಸುತ್ತಮುತ್ತ ಇರುವವರೇ ಇವರಿಗೆ ಮೋಸ ಮಾಡುತ್ತಾರೆ. ಇವರು ಯಾರನ್ನು ಅತಿಯಾಗಿ ನಂಬುತ್ತಾರೋ ಅವರೇ ಇವರಿಗೆ ಬೆನ್ನಿಗೆ ಚೂರಿ ಹಾಕುತ್ತಾರೆ. ಸ್ನೇಹಿತರಿಂದ ಮತ್ತು ಸಂಬಂಧಿಕರಿಂದ ಇವರಿಗೆ ಸಿಗುವ ಬೆಂಬಲ ತೀರಾ ಕಡಿಮೆ. 4. ಮಾನಸಿಕ ಒತ್ತಡ, Mental stress. Rahu ಮೆದುಳಿನ ಮೇಲೆ ನೇರ ಪ್ರಭಾವ ಬೀರುತ್ತಾನೆ. ಹೀಗಾಗಿ ಮೂಲಾಂಕ 4ರವರು ಅತಿಯಾಗಿ ಯೋಚನೆ ಮಾಡುತ್ತಾರೆ, ಓವರ್ ಥಿಂಕಿಂಗ್. ರಾತ್ರಿ ಮಲಗಿದ್ದರೂ ಇವರ ತಲೆ ಓಡುತ್ತಲೇ ಇರುತ್ತದೆ. ಆತಂಕ, ಡಿಪ್ರೆಷನ್ ಮತ್ತು ಸಿಟ್ಟು ಇವರಿಗೆ ಬೇಗ ಬರುತ್ತದೆ. ಆದರೆ ನೆನಪಿಡಿ, 4ರವರು ಕ್ರಾಂತಿಕಾರಿಗಳು. ಹಳೆಯದನ್ನು ಮುರಿದು ಹೊಸದನ್ನು ಕಟ್ಟುವ ಶಕ್ತಿ ಇವರಿಗಿದೆ. ಭಾಗ 2, Moolank 8. Shani ಮಹಾತ್ಮನ ಸಂಖ್ಯೆಯಾದ Moolank 8ರ ಬಗ್ಗೆ ಮಾತನಾಡೋಣ. ಶನಿ ಅಂದ್ರೆ ನ್ಯಾಯಾಧೀಶ, ಶನಿ ಅಂದ್ರೆ ನಿಧಾನ, ಶನಿ ಅಂದ್ರೆ ಕರ್ಮ. Moolank 8ರವರು ಹುಟ್ಟಿನಿಂದಲೇ ಒಂದು ರೀತಿಯ ಗಾಂಭೀರ್ಯವನ್ನು ಹೊಂದಿರುತ್ತಾರೆ. ಇವರ ಜೀವನದ ಹೋರಾಟಗಳು ಹೇಗಿರುತ್ತವೆ ಗೊತ್ತಾ? 1. ವಿಳಂಬವೇ ಜೀವನ, ಡಿಲೇ ಇಂಪ್ಲೈಸ್ ಡಿನಾಯಲ್. 8ರವರ ಜೀವನದಲ್ಲಿ ಯಾವುದೂ ಸಮಯಕ್ಕೆ ಸರಿಯಾಗಿ ಸಿಗುವುದಿಲ್ಲ. ಕೆಲಸ ಸಿಗುವುದು ತಡ, ಮದುವೆ ತಡ, ಮಕ್ಕಳು ತಡ, ಪ್ರಮೋಷನ್ ತಡ. ಬೇರೆಯವರು 10 ಹೆಜ್ಜೆ ಓಡಿದರೆ ಇವರು 100 ಹೆಜ್ಜೆ ಓಡಬೇಕು. ಆಗಷ್ಟೇ ಅವರಿಗೆ ಸಮಾನವಾಗುತ್ತಾರೆ. ನನ್ನ ಲೈಫಲ್ಲಿ ಮಾತ್ರ ಯಾಕೆ ಇಷ್ಟು ಲೇಟ್ ಎಂದು ಇವರು ಪ್ರತಿದಿನ ದೇವರಲ್ಲಿ ಕೇಳುತ್ತಾರೆ. 2. ಒಂಟಿತನ, ಡೀಪ್ ಲೋನ್ಲಿನೆಸ್. 1000 ಜನರ ಮಧ್ಯೆ ಇದ್ದರೂ Moolank 8ರ ವ್ಯಕ್ತಿ ತಾನು ಒಂಟಿ ಎಂದು ಭಾವಿಸುತ್ತಾನೆ. ಇವರ ಮನಸ್ಸಿನ ಆಳದಲ್ಲಿ ಒಂದು ಅಗೋಚರವಾದ ದುಃಖ ಇರುತ್ತದೆ. ಇವರು ಹೆಚ್ಚು ಮಾತನಾಡಲ್ಲ, ತಮ್ಮ ನೋವನ್ನು ಯಾರೊಂದಿಗೂ ಹಂಚಿಕೊಳ್ಳುವುದಿಲ್ಲ, ಒಳಗೆ ನುಂಗಿಕೊಳ್ಳುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಇವರು ಪ್ರೌಢರಾಗಿ ಬೆಳೆಯುತ್ತಾರೆ.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಇದೆಯೇ? ಹಾಗೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಕೂಡ ನಿಮಗೆ ಇದ್ದೇ ಇರುತ್ತೆ. ಹಾಗಿದ್ದರೆ ನಿಮಗೆ ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. Divine Kannada ವತಿಯಿಂದ 499ಕ್ಕೆ ಸಿಗುವಂತಹ ಕಂಪ್ಲೀಟ್ ಜಾತಕ ನಿಮಗೆ ಕೇವಲ 299 ರೂಪಾಯಿಗೆ ಸಿಗ್ತಾ ಇದೆ. ಜಾತಕದಲ್ಲಿ ನಿಮಗೆ ವಿದ್ಯಾಭ್ಯಾಸ, ವಿವಾಹ, ಉದ್ಯೋಗ, ಆರೋಗ್ಯ, ಸಂತಾನ ಹಾಗೂ ಹಾಗೆ ವ್ಯಾಪಾರ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ನಿಮಗೆ ಈ ಒಂದು ಜಾತಕದಲ್ಲಿ ನಿಮಗೆ ಸಿಗುತ್ತೆ. ಇದರ ಜೊತೆಗೆ ಈ ಜಾತಕದಲ್ಲಿ ನಿಮಗೆ ಗೋಚಾರ ಫಲಗಳಾಗಲಿ, ನಕ್ಷತ್ರ ಫಲಗಳಾಗಲಿ, ದಶಾಫಲಗಳು, ಪಂಚಾಂಗ ಫಲಗಳು, ಹಾಗೆ ಈ ಒಂದು ಸಮಸ್ಯೆಗಳು ನಿಮಗೆ ಏನೇನು ಬರುತ್ತೆ ಅದಕ್ಕೆ ಪರಿಹಾರಗಳು ಎಲ್ಲವೂ ಕೂಡ ಈ ಒಂದು ಜಾತಕದಲ್ಲಿ ನಿಮಗೆ ಇರುತ್ತೆ. ಇದನ್ನು ನೀವು ಸಿಂಪಲ್ ಆಗಿ PDF ಮುಖಾಂತರ ನೀವು ಪಡ್ಕೊಬೋದು. ಇದನ್ನು ನೀವು PDF receive ಮಾಡಿದ ತಕ್ಷಣ ನೀವು ನಿಮ್ಮ ಹತ್ತಿರ ಇರುವಂತಹ ಜೆರಾಕ್ಸ್ ಶಾಪಲ್ಲಿ ಇದನ್ನು PDF ನೀವು ಪ್ರಿಂಟ್ ಬೇಕಾದ್ರೂ ಮಾಡಿಸ್ಕೊಬೋದು, ಅಥವಾ ಮೊಬೈಲಲ್ಲೇ ನೀವು ಈ ಒಂದು ಜಾತಕವನ್ನು ನೋಡ್ಕೊಬೋದು. ಆರ್ಡರ್ ಮಾಡುವುದಕ್ಕಾಗಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೊದಲನೇ ಲಿಂಕ್ ಇರುತ್ತೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿ. ಇದು ಡೈರೆಕ್ಟಾಗಿ ನಿಮಗೆ ವಾಟ್ಸಪ್ಗೆ ಹೋಗುತ್ತೆ. ಅಲ್ಲಿ ನೀವು ಹೋಗಿ ನಿಮ್ಮ ಹೆಸರು, ನಿಮ್ಮ ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಊರಿನ ಜಿಲ್ಲೆಯನ್ನು ವಾಟ್ಸಪ್ ಮುಖಾಂತರ ನಮಗೆ ಸೆಂಡ್ ಮಾಡಿ. ನಂತರ ನಿಮಗೆ ಕೇವಲ 2 ದಿನಗಳಲ್ಲಿ ನಿಮಗೆ PDF ಮುಖಾಂತರ ನಿಮ್ಮ ಜಾತಕವನ್ನು ನೀವು ಪಡ್ಕೊಬೋದು. 60ರಿಂದ 70 ಪುಟಗಳು ಕೂಡ ಈ ಒಂದು ಜಾತಕದಲ್ಲಿ ಇರುತ್ತೆ. ಇದ್ರೆ ಮಿಸ್ ಮಾಡದೆ ಆರ್ಡರ್ ಮಾಡಿ. ಹಾಗೆ ನಿಮ್ಮ ಭವಿಷ್ಯದಲ್ಲಿ ನಡೆಯುವಂತಹ ಎಲ್ಲ ವಿಷಯಗಳನ್ನ ಮುಂಚೆನೇ ನೀವು ತಿಳಿದುಕೊಳ್ಳಿ.
3. ದೈಹಿಕ ಕಷ್ಟ ಮತ್ತು ಪರಿಶ್ರಮ, ಹಾರ್ಡ್ ವರ್ಕ್ ಅಂಡ್ ಪೇನ್.
ಇವರಿಗೆ ಅದೃಷ್ಟ ಅಥವಾ ಲಕ್ ಎಂಬುದು ಇಲ್ಲವೇ ಇಲ್ಲ ಎನ್ನಬಹುದು. ಲಾಟರಿ ಹೊಡೆಯುವುದು, ಸುಲಭವಾಗಿ ಹಣ ಬರುವುದು ಇವರಿಗೆ ಸಾಧ್ಯವಿಲ್ಲ. ಇವರು ಹನಿ ಹನಿ ಬೆವರು ಸುರಿಸಿಯೇ ಹಣ ಗಳಿಸಬೇಕು. ಹಾಗೆ ಆರೋಗ್ಯದ ವಿಷಯದಲ್ಲಿ ಇವರಿಗೆ ಕಾಲುನೋವು, ಕೀಲುನೋವು ಮತ್ತು ವಾತಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ಕಾಡುತ್ತವೆ. ಶನಿದೇವನು ಇವರನ್ನು ದೈಹಿಕವಾಗಿಯೂ ಪರೀಕ್ಷಿಸುತ್ತಾನೆ. 4. ತ್ಯಾಗ ಮನೋಭಾವ, ಸ್ಯಾಕ್ರಿಫೈಸ್. 8ರವರು ಯಾವಾಗಲೂ ಬೇರೆಯವರಿಗಾಗಿ ಬದುಕುತ್ತಾರೆ. ಕುಟುಂಬದ ಜವಾಬ್ದಾರಿ, ಸಾಲ ತೀರಿಸುವುದು, ಒಡಹುಟ್ಟಿದವರನ್ನು ನೋಡುವುದು, ಹೀಗೆ ತಮ್ಮ ಆಸೆಗಳನ್ನು ಕೊಂದು ಜವಾಬ್ದಾರಿಗಳ ಭಾರವನ್ನು ಹೊರಲು ಇವರು ಹುಟ್ಟಿರುತ್ತಾರೆ. 2. ಭಾಗ 3. 4 ಮತ್ತು 8 ಏಕೆ ಇಷ್ಟು ಕಷ್ಟಪಡುತ್ತಾರೆ? The karmic reason. ಸ್ನೇಹಿತರೆ, ಈಗ ನಿಮಗೆ ಒಂದು ಪ್ರಶ್ನೆ ಮೂಡಬಹುದು. ದೇವರೇ, ನನಗೇ ಯಾಕೆ ಈ ಶಿಕ್ಷೆ? ನಾನು ಯಾರಿಗೇನು ಮಾಡಿದ್ದೆ? ಇದಕ್ಕೆ ಉತ್ತರವೇ ಕರ್ಮ. ಸಂಖ್ಯಾಶಾಸ್ತ್ರದಲ್ಲಿ 4 ಮತ್ತು 8ನ್ನು ಕರ್ಮದ ಸಂಖ್ಯೆಗಳು ಎನ್ನುತ್ತಾರೆ. ನಾವು ಕಳೆದ ಜನ್ಮದಲ್ಲಿ ಮಾಡಿದ ತಪ್ಪುಗಳನ್ನು, ಬಾಕಿ ಉಳಿಸಿಕೊಂಡ ಲೆಕ್ಕಾಚಾರಗಳನ್ನು ತೀರಿಸಲು ಈ ಜನ್ಮದಲ್ಲಿ 4 ಅಥವಾ 8ರ ಅಡಿಯಲ್ಲಿ ಹುಟ್ಟಿದ್ದೇವೆ. ರಾಹು ನಮ್ಮನ್ನು ಗೊಂದಲದಲ್ಲಿ ಕೆಡವಿ ಬುದ್ಧಿ ಕಲಿಸಲು ಬಂದಿದ್ದಾನೆ. ಶನಿ ನಮ್ಮನ್ನು ಕಲ್ಲಿದ್ದಲಿನಂತೆ ಸುಟ್ಟು ಕೊನೆಗೆ ವಜ್ರವನ್ನಾಗಿ ಮಾಡಲು ಬಂದಿದ್ದಾನೆ. ಶನಿಯ ಏಟು ಜೋರಾಗಿರುತ್ತದೆ, ಆದರೆ ಅದು ನಮ್ಮನ್ನು ಗಟ್ಟಿಯಾಗಿಸಲು ಮಾತ್ರ. ಈ ಕಷ್ಟಗಳು ನಿಮಗೆ ಶಿಕ್ಷೆಯಲ್ಲ, ಇದು ತರಬೇತಿ. ದೇವರು ನಿಮ್ಮನ್ನು ದೊಡ್ಡ ಮಟ್ಟದ ಯಶಸ್ಸಿಗೆ ತಯಾರು ಮಾಡುತ್ತಿದ್ದಾನೆ. 2. ಭಾಗ 4. ಕತ್ತಲೆಯಿಂದ ಬೆಳಕಿಗೆ ಇವರ ಅದ್ಭುತ ಶಕ್ತಿ, the success. ಬರೀ ಕಷ್ಟಗಳೇನಾ? ಇಲ್ಲ, ಇಲ್ಲಿಯೇ ಇದೆ ಅಸಲಿ ಮ್ಯಾಜಿಕ್. ಯಾವಾಗ Moolank 4 ಮತ್ತು 8ರವರು ತಮ್ಮ ಕಷ್ಟಗಳನ್ನು ಮೀರಿ ನಿಲ್ಲುತ್ತಾರೋ ಆಗ ಅವರಷ್ಟು ಯಶಸ್ವಂತರು ಈ ಪ್ರಪಂಚದಲ್ಲಿ ಯಾರೂ ಇರುವುದಿಲ್ಲ. Moolank 4ರ ಯಶಸ್ಸು. ಒಮ್ಮೆ ಇವರು ತಮ್ಮ ಮನಸ್ಸನ್ನು ಹತೋಟಿಗೆ ತಂದುಕೊಂಡರೆ ಇವರು ಪ್ರಪಂಚವನ್ನೇ ಬದಲಾಯಿಸುವ ಐಡಿಯಾಗಳನ್ನು ಕೊಡುತ್ತಾರೆ. ಟೆಕ್ನಾಲಜಿ, ವಿಜ್ಞಾನ ಮತ್ತು ಬಿಸ್ನೆಸ್ನಲ್ಲಿ ಇವರು ಕಿಂಗ್ ಆಗುತ್ತಾರೆ. ರಾಹು ಯಾವಾಗಲಾದರೂ ಒಮ್ಮೆ ಜಾಕ್ಪಾಟ್ ಹೊಡೆಸುತ್ತಾನೆ. ರಾತ್ರೋರಾತ್ರಿ ಸ್ಟಾರ್ ಆಗುವ ಯೋಗ 4ರವರಿಗೆ ಮಾತ್ರ ಇರುತ್ತದೆ. Moolank 8ರ ಯಶಸ್ಸು. ಶನಿದೇವನು ನಿಧಾನವಾಗಿ ಕೊಡುತ್ತಾನೆ, ಆದ್ರೆ ಕೊಟ್ಟರೆ ಅದನ್ನು ಯಾಯಿಂದಲೂ ಕಸಿದುಕೊಳ್ಳಲು ಸಾಧ್ಯವಿಲ್ಲ. 8ರವರು 35 ಅಥವಾ 36 ವರ್ಷ ವಯಸ್ಸಿನ ನಂತರ ಅತೀ ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟುತ್ತಾರೆ. ಇವರು ರಾಜಕೀಯ ನಾಯಕರು, ದೊಡ್ಡ ಬಿಸ್ನೆಸ್ ಟೈಕೂನ್ಗಳು ಮತ್ತು ಸಮಾಜ ಸೇವಕರೂ ಆಗುತ್ತಾರೆ. ಇವರ ಬಳಿ ಹಣ ಸೇರಿದರೆ ಅದು ಶಾಶ್ವತವಾಗಿರುತ್ತದೆ. 3. ಮಾಡಬೇಕಾದ ಸರಳ ಪರಿಹಾರಗಳು, ರೆಮಿಡೀಸ್. ಸ್ನೇಹಿತರೆ, ಕಷ್ಟಗಳನ್ನು ಕಡಿಮೆ ಮಾಡಿಕೊಳ್ಳಲು ಮತ್ತು ನಿಮ್ಮ ಸಂಖ್ಯೆಯ ಪಾಸಿಟಿವ್ ಶಕ್ತಿಯನ್ನು ಪಡೆಯಲು ಇಲ್ಲಿವೆ ಕೆಲವು ಶಕ್ತಿಶಾಲಿ ಪರಿಹಾರಗಳು. Moolank 4 ರಾಹುರವರಿಗೆ ಪರಿಹಾರ.
ಪಕ್ಷಿಗಳಿಗೂ ಮತ್ತು ಪ್ರಾಣಿಗಳಿಗೂ ಆಹಾರ. ರಾಹು ಪ್ರಾಣಿಗಳಲ್ಲಿ ವಾಸಿಸುತ್ತಾನೆ. ಬೀದಿ ನಾಯಿಗಳಿಗೆ ಅಥವಾ ಇರುವೆಗಳಿಗೆ ಆಹಾರ ನೀಡುವುದರಿಂದ ರಾಹುವಿನ ದೋಷ ಕಡಿಮೆಯಾಗುತ್ತದೆ. ಗಣೇಶನ ಆರಾಧನೆ. ರಾಹುವಿನ ಬುದ್ಧಿಭ್ರಮಣೆಯನ್ನು ಸರಿಪಡಿಸಲು ಗಣಪತಿಯೇ ದಿಕ್ಕು. ಸಂಕಷ್ಟಹರ ಚತುರ್ಥಿಯ ದಿನ ಗರಿಕೆ ಅರ್ಪಿಸಿ. ಬೆಳ್ಳಿಯ ಲೋಟ. ಸಾಧ್ಯವಾದರೆ ನೀರನ್ನು ಬೆಳ್ಳಿಯ ಲೋಟದಲ್ಲಿ ಕುಡಿಯಿರಿ. ಇದು ನಿಮ್ಮ ಮನಸ್ಸನ್ನು ಶಾಂತವಾಗಿಡುತ್ತದೆ. ನಂಬಿಕೆ ಬೇಡ. ಕಣ್ಣು ಮುಚ್ಚಿ ಯಾರನ್ನೂ ನಂಬಬೇಡಿ. ಹಣಕಾಸಿನ ವಿಷಯದಲ್ಲಿ ಎಚ್ಚರವಿರಲಿ. Moolank 8 ಶನಿರವರಿಗೆ ಪರಿಹಾರ. ಶ್ರಮಿಕರಿಗೆ ಸಹಾಯ. ಶನಿದೇವನು ಬಡವರು, ಕುಂಟರು ಮತ್ತು ಕೂಲಿ ಕಾರ್ಮಿಕರಲ್ಲಿ ಇರುತ್ತಾನೆ. ಇವರಿಗೆ ಸಹಾಯ ಮಾಡಿ, ಅವರಿಗೆ ಅನ್ನದಾನ ಮಾಡಿ. ಶನಿದೇವನು ತಕ್ಷಣ ಒಲಿಯುತ್ತಾನೆ. ಹನುಮಾನ್ ಚಾಲೀಸ. ಶನಿದೇವನಿಗೆ ಹನುಮಂತನೆಂದರೆ ಭಯ ಮತ್ತು ಭಕ್ತಿ. ಶನಿವಾರ ಹನುಮಾನ್ ಚಾಲೀಸ ಪಠಿಸಿ. ಎಳ್ಳೆಣ್ಣೆ ದೀಪ. ಶನಿವಾರ ಸಂಜೆ ಅಶ್ವತ್ಥ ಮರದ ಕೆಳಗೆ ಎಳ್ಳೆಣ್ಣೆಯ ದೀಪ ಹಚ್ಚಿ. ಸುಳ್ಳು ಮತ್ತು ಮೋಸ ಬೇಡ. ಎಷ್ಟೇ ಕಷ್ಟ ಬಂದರೂ ಸತ್ಯದ ದಾರಿಯಲ್ಲಿ ನಡೆಯಿರಿ. ಮೋಸ ಮಾಡಿದರೆ ಶನಿದೇವನು ಕ್ಷಮಿಸುವುದಿಲ್ಲ. 3. ಮುಕ್ತಾಯ. ಸ್ನೇಹಿತರೆ, ನೀವು 4 ಅಥವಾ 8ನೇ ತಾರೀಖಿನಂದು ಹುಟ್ಟಿದ್ದರೆ ನಿಮ್ಮನ್ನು ನೀವು ಎಂದೂ ಶಪಿಸಿಕೊಳ್ಳಬೇಡಿ. ನೀವು the chosen one. ದೇವರು ಕಷ್ಟವಾದ ಯುದ್ಧವನ್ನು ಕೊಡುವುದು ತನ್ನ ಅತ್ಯಂತ ಬಲಿಷ್ಠ ಸೈನಿಕನಿಗೆ ಮಾತ್ರ. ನಿಮ್ಮಲ್ಲಿರುವ ತಾಳ್ಮೆ, ನಿಮ್ಮಲ್ಲಿರುವ ಛಲ ಬೇರೆ ಯಾವ ಸಂಖ್ಯೆಯವರಲ್ಲೂ ಇಲ್ಲ. ಸಮಯ ಬರುತ್ತದೆ, ನಿಮ್ಮ ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗೇ ಸಿಗುತ್ತದೆ. ಅಲ್ಲಿಯವರೆಗೂ ನಂಬಿಕೆ ಕಳೆದುಕೊಳ್ಳಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಸ್ನೇಹಿತರಲ್ಲಿ ಯಾರಾದರೂ 4 ಅಥವಾ 8ರವರಿದ್ದರೆ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡಿ, ಅವರಿಗೆ ಧೈರ್ಯ ತುಂಬಿ. ಇದೇ ರೀತಿಯಾದ ಅದ್ಭುತವಾದ ಆಧ್ಯಾತ್ಮಿಕ ಮತ್ತು ಜ್ಯೋತಿಷ್ಯ ಮಾಹಿತಿಗಾಗಿ ತಪ್ಪದೇ ನಮ್ಮ Divine Kannada ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭವಾಗಲಿ. ಓಂ ಸಾಯಿರಾಮ್.
ಶ್ರೀ ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯಾಲಯ, ಬಿಜಾಪುರ. ಪಂಡಿತ್ PM Bhat Guruji. ಭವ್ಯ ಭವಿಷ್ಯದ ಕನಸು ನನಸಾಗಲು, ಭವಿಷ್ಯದ ಬಗ್ಗೆ ಖಚಿತಪಡಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ.
ಆ ಆರೋಗ್ಯದೊಳಗೆ ನಮ್ಮ ಮಗ್ಗ ನನ್ನ ಹೆಂಡತಿಗೆ ಭಯಂಕರ ತೊಂದರೆ ಆಯ್ತು.
ದೊಡ್ಡ ಮಗಳಿಗೆ ಯಾವುದೇ ಥರ ಸಮಸ್ಯೆ ಇರಲಿಲ್ಲ, ಮತ್ತು ಯಾವುದೇ ರೀತಿದು ತೆಗೆದು ಹಾಕುವಂಗೂ ಇರಲಿಲ್ಲ. ಯಾಕೆ ಇದು ನಮಗೆ ಮದುವೆ ಫಿಕ್ಸ್ ಆಗ್ತಾ ಇಲ್ಲ, ಯಾಕೆ ನಾವು ಅಂದ್ಕೊಂಡಂಥ ಹುಡುಗ ಆಯಿತು ನಮ್ಗೆ ಅಂತ ಮಂತನ, ನಮಗೆ ಹೆಚ್ಚಿಗೆ ಎಕ್ಸ್ಪೆಕ್ಟೇಷನ್ ಏನೂ ಇರಲಿಲ್ಲ. ಗುರುಜಿಯವರ ಆಶೀರ್ವಾದದಿಂದ ಒಳ್ಳೆ ಕಡೆ ಮನೆತನ ಸಿಕ್ಕಿದೆ.
ಹೋದಂಥ ಜೀವ ಬದುಕೈತಿ, ನಮಗೆಲ್ಲ ಸರಳ ಆಗೈತಿ.
ಹೀಗೆ ಎಷ್ಟೋ ಜನರು ತಮ್ಮ ಕಠಿಣ ಗುಪ್ತ ಸಮಸ್ಯೆಗಳಿಗೆ ಪರಿಹಾರ ಮಾಡಿಸಿಕೊಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ. ಹಿಂದೆ ಸಂಪರ್ಕಿಸಿ ಪಂಡಿತ್ PM Bhat Guruji, 9880360435. ನೇರ ಭೇಟಿಯ ಖಾಯಂ ವಿಳಾಸ: hotel tourist lodge, room number 117, Gandhi Chowk, Bijapur.